Hi hello welcome back our YouTube channel Manjachar Kutumba YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಇವತ್ತು ನಮ್ಮ ಮನೆ ಪಿತೃಪಕ್ಷದ ಹಬ್ಬ, ಸೊ ಹಾಗಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ಊರಿಂದ ನಮ್ಮ ಅಜ್ಜಿ ಬಂದಿದ್ದರು, ಏನಕ್ಕೆ ಅಂದರೆ ತಿಂಡಿ ಬೇಯಿಸ್ಲಿಕ್ಕೆ ಅಂತ. ಸೊ ಅವರು ಚಕ್ಲಿಗೆಲ್ಲ ರೆಡಿ ಮಾಡ್ಕೊಂಡಿದ್ರು, ಅವರು ಬೇಯಿಸ್ತಾಯಿದ್ರು. ನಾನು ಹಾಗೆ ನಮ್ಮಕ್ಕ, ಇನ್ನು ಇನ್ನೊಬ್ರಕ್ಕ, ಮೂರು ಜನ ಕೂತ್ಕೊಂಡು ತಿಂಡಿಗಳನ್ನ ಬೇಯಿಸ್ಕೊತಾ ಇದ್ವಿ. ನಮ್ಮ ಮಾವನ ಮಗನೂ ಬಂದಿದ್ದ, ಸೊ ಅವನು ಎಲ್ಲ ವೀಡಿಯೋನ ಕ್ಯಾಪ್ಚರ್ ಮಾಡಿಕೊಟ್ಟ, ಅದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ನಮ್ಮ ಅಜ್ಜಿ ಬೇಯಿಸ್ತಾಯಿದ್ರು, ಹಾಗೆ ಚಕ್ಲಿ ಬೇಗ ಆಗೋಯ್ತು, ಅದೇನು ಜಾಸ್ತಿ ಟೈಮ್ ಹಿಡೀಲಿಲ್ಲ. ಏನೇನು ಮಾಡ್ತಿದ್ದೀವಿ ಅಂದರೆ ನಾವು ಚಕ್ಲಿ, ನಿಪ್ಪಟ್ಟು, ಕರ್ಜಿಕಾಯಿ, ಚಿಕ್ಕಿನ ಉಂಡೆ, ಹಾಗೆ ಸರ್ಜಪ್ಪ, ಈ ಐದು ಥರ ತಿಂಡಿಗಳನ್ನ ಮಾತ್ರ ಮಾಡೋದು. ಎಕ್ಸ್ಟ್ರಾ ಬೇರೆ ಏನೂ ಮಾಡಲ್ಲ, ಇಷ್ಟೇ ಮಾಡೋದು. ಹಾಗಾಗಿ ಇನ್ನೇನು ನಾವು ಐದು ನಾಲ್ಕು ಜನ ಇದ್ದೀವಲ್ವ, ಬೇಗ ಆಗಿಬಿಡ್ತು. ಚಕ್ಲಿ ಏನು ಜಾಸ್ತಿ ಟೈಮಿಂಗ್ಸ್ ತಗೊಳ್ಳಿಲ್ಲ, ಸೊ ನಿಪ್ಪಟ್ಟು ಒಂದೇ ಜಾಸ್ತಿ ಟೈಮಿಂಗ್ಸ್ ಇಟ್ಕೊಂಡಿದ್ದು. ಅದನ್ನು ಒತ್ತಿ ಉಂಡೆ ಕಟ್ಟಿ ಬೇಯಿಸೋಷ್ಟ್ರೊಳಗಡೆ ತುಂಬ ಟೈಮ್ ಆಗೋಯಿತು. ಇನ್ನೇನು ಮಾಡೋಕ್ಕಾಗಲ್ಲ, ವರ್ಷಕ್ಕೊಂದು ಸಲ ಮಾಡ್ತಾಯಿದ್ದೀವಿ ಅಂದರೆ ಮಾಡಲೇಬೇಕಲ್ಲ. ಸೊ ಹಾಗಾಗಿ ಮಾಡ್ತಾ ಕೂತಿದ್ವಿ ಎಲ್ಲ. ಇನ್ನು ಚಕ್ಲಿ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು, ಅಂದರೆ ಗಟ್ಟಿ ಇರಲಿಲ್ಲ, ಪಳ್ಳಾಗಿ ಚೆನ್ನಾಗಿ ಬಂದಿತ್ತು. ಇನ್ನು ಎಲ್ಲ ನಿಪ್ಪಿಟ್ಟು ಸ್ಟಾರ್ಟ್ ಮಾಡ್ಕೊಂಡಿದ್ವಿ, ಆದರೆ ನಿಪ್ಪಿಟ್ಟು ಸ್ವಲ್ಪ ಟೈಮ್ ತಗೋತು. ಇಬ್ಬರು ಮಾಡ್ತಿದ್ವಿ, ಬಟ್ ಲಾಸ್ಟ್ನಲ್ಲಿ ಒಬ್ಬಳೇ ನಾನು ಮಾಡಿದ್ದು, ಇಬ್ಬರು ಉಂಡೆ ಕಟ್ಕೊಟ್ರು, ಹಾಗಾಗಿ ಸ್ವಲ್ಪ ಟೈಮ್ ತಗೋತು. ಅದಾದ ನಂತರ ನಮ್ಮ ಇನ್ನು ಸಿಕ್ಕಿನ ಉಂಡೆ ಮಾಡಲಿಕ್ಕೆ ಅಂತ ಬೆಲ್ಲದ ಪಾಕ ತಗೋತಾಯಿದ್ರು. ಇದು ಕಡಲೆ ಮತ್ತು ಅಕ್ಕಿನ ಪುಡಿ ಮಾಡಿಸಿರುವಂಥದ್ದು, ಇದು ಎಳ್ಳು ಪುಡಿ ಮಾಡಿರೋದು. ಎಲ್ಲ ರೆಡಿ ಮಾಡಿಕೊಂಡು ಒಂದೇ ಸಲ ಕೂತ್ಕೊಂಡ್ರೆ ಬೇಗ ಆಗುತ್ತೆ ಅಂತ. ಇನ್ನು ಈ ಕಡೆ ಮೈದಾ ಹಿಟ್ಟು ಕಲಿಸ್ತಿದ್ಲು, ಏಕೆಂದರೆ ಕರ್ಜಿಕಾಯಿ ಮಾಡಲಿಕ್ಕೆ ಅಂತ. ಇನ್ನು ರವೆ ಸರ್ಜಪ್ಪಕ್ಕೆ ಹುರ್ಕೊಂಡು ಇನ್ನು ನಾನು ಚಿಕ್ಕದಾಗಿ ಹೆಲ್ಪ್ ಮಾಡಿಕೊಡ್ತಿದ್ದೆ. ಇನ್ನು ಜನಗಣತಿಗೆ ಅಂತ ಬಂದಿದ್ದರು, ಸೊ ಅವ್ರಿಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಬಿಟ್ಟು ಉಂಡೆ ಕಟ್ತಾಯಿದ್ರು. ಒಂದು ಸಿಕ್ಕಿನ ಉಂಡೆ ಬೇಯಿಸ್ತಾಯಿದ್ರು ಆ ಕಡೆ ಈ ಕಡೆ ಎಲ್ಲ ಅಲ್ಲಲ್ಲೇ ಮಾಡ್ಕೊಬಿಟ್ವಿ. ಇನ್ನು ನಮ್ಮ ಅಕ್ಕ ಎಲ್ಲ ಮುಚ್ಕೊಡ್ತಾಯಿದ್ಲು ಸರ್ಜಪ್ಪಕ್ಕೆ. ನಾನು ಒತ್ತಿ ಒತ್ತಿ ಎಣ್ಣೆಗೆ ಹಾಕ್ಕೊಂಡೆ. ಹಾಗೆ ಬೇಗನೆ ಆಗೋಯ್ತು. ಆರು ಗಂಟೆ ಅಷ್ಟರೊಳಗಡೆ ನಮ್ಮದು ತಿಂಡಿ ಎಲ್ಲ ಮುಗ್ದೋಯ್ತು. ಆಮೇಲೆ ಏನು ಮಾಡೋದು ಅಂತ ಒಂದು ರೌಂಡ್ ಈಚೆಗೆ ಬಂದು ರಿಲ್ಯಾಕ್ಸ್ ಮಾಡಿಕೊಂಡು ಮತ್ತೆ ಒಳಗಡೆ ಹೋಗಿ ಕರ್ಜಿಕಾಯಿ ಮಾಡಲಿಕ್ಕೆ ಅಂತ ಎಲ್ಲ ಉಂಡೆ ಕಟ್ಟಿ ಕಟ್ಟಿ ಮಡಗ್ತಾಯಿದ್ರು. ಇನ್ನು ಸಿಕ್ಕಿನ ಉಂಡೆ ಸ್ವಲ್ಪ ಇತ್ತು ಅಂತ ಅದೊಂದು ಸ್ವಲ್ಪ ಬೇಯಿಸ್ಕೊಂಡಾದ್ಮೇಲೆ ನಮ್ಮಪ್ಪ ನಾಳೆ ತರಬೇಕಾಗಿರೋ ಸೊಪ್ಪನ್ನ ಇವತ್ತೇ ತಂದಿಟ್ಟಿದ್ರು, ಅದನ್ನು ಸ್ವಲ್ಪ ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡು ನೋಡಿ ಇವಾಗ ಸಿಕ್ಕಿನ ಉಂಡೆ ಬೇಯಿಸ್ತಾ ಇದ್ದೀವಿ ಎಲ್ಲ. ಸರ್ಜಪ್ಪ ಎಲ್ಲ ಆಯಿತು, ಸಾರಿ ಚಿಕ್ಕಿನ ಉಂಡೆ ಅಲ್ಲ ಅದು, ಕರ್ಜಿಕಾಯಿ ಬೇಯಿಸ್ತಾ ಇದ್ದೀವಿ. ಏನೋ ಎಲ್ಲ ನಮ್ಮ ಅಜ್ಜಿದಿರು, ಅವರು ಚಕ್ಲಿ ನಿಪ್ಪಟ್ಟು ಮಾಡಿದ್ರು. ಆಮೇಲೆ ಸರ್ಜಪ್ಪಕ್ಕೆಲ್ಲ ರೆಡಿ ಮಾಡಿಕೊಟ್ರು. ನಮ್ಮ ಅತ್ತೆ ಅಷ್ಟರೊಳಗಡೆ ಬಂದರು ಅಂತ ಬೇಯಿಸಲಿ ಅಂತ ಬಿಟ್ಟಿದ್ರು. ಇನ್ನು ನಾವು ಮೈದಾ ಹಿಟ್ಟು ಕಲಸಿದ್ವಿ ಅಲ್ವಾ, ಅದನ್ನು ಚಪಾತಿ ಮಾಡಿಕೊಂಡು ತಿನ್ಕೋಬೇಡ ಅಂತ ಎಲ್ಲ ಚಪಾತಿನ ನಾನೇ ಬೇಯಿಸ್ಕೊಟ್ಟೆ. ಇನ್ನು ನಮ್ಮ ಅಕ್ಕ ಒತ್ಕೊಟ್ಲು. ಇನ್ನು ಎಲ್ಲ ತಿಂದ್ಕೊಂಡು ಹಾಗೆ ಮಾತಾಡ್ಕೊಂಡು ಕೂತಿದ್ವಿ. ಇನ್ನೂ ತಿಂದಿರಲಿಲ್ಲ ಅಂದ್ಬಿಟ್ಟು ತಿಂತ ಕೂತಿದ್ದೆ. ನಮ್ಮ ಅಕ್ಕ ವೀಡಿಯೋ ಮಾಡಿಕೊಂಡು ಎಲ್ಲರಿಗೂ ರೇಗಿಸ್ಕೊಂಡು ನಗಿಸ್ತಾಯಿದ್ಲು. ಇನ್ನು ನಮ್ಮ ಪಾಪನೂ ತಿನ್ಕೊಂಡ್ರು. ಯಾಕಂದರೆ ಮಧ್ಯಾಹ್ನ ಸರಿಯಾಗಿ ಯಾರೂ ಊಟ ಮಾಡಿರಲಿಲ್ಲ. ಅಷ್ಟರೊಳಗಡೆ ಆರು ಗಂಟೆ ಅಷ್ಟರೊಳಗಡೆ ಒಂದೊಂದು ಚಪಾತಿ ತಿನ್ಕೊಂಡು ನಮ್ಮ ಅತ್ತೆ ಉಳ್ಕೊಳ್ಳಿಲ್ಲ, ಹೊರಟೋದ್ರು. ಇನ್ನು ನಮ್ಮ ಅಜ್ಜಿ ಇದ್ದರು, ಇನ್ನೊಬ್ಬರು ನಮ್ಮ ಅಜ್ಜಿ ಅವ್ರ ಅಕ್ಕನೂ ಇದ್ದರು. ಅವರಿಬ್ಬರು ಮಾತ್ರ ಉಳ್ಕೊಂಡ್ರು. ಇನ್ನು ನಾಳೆ ಪಕ್ಷ ಅಲ್ವಾ ಅಂತ ಅನ್ನೋದಕ್ಕೋಸ್ಕರ ನಾವು ಅವರಿಗೆ ಬಾಯ್ ಮಾಡಿ ಕಳಿಸ್ಕೊಟ್ವಿ. ಇನ್ನು ಅವ್ರು ಹೋದ್ಮೇಲೆ ಈ ಕಡೆ ನಮ್ಮ ಅಕ್ಕ ಉಪ್ಸಾರು ಮಾಡ್ತಾಯಿದ್ಲು. ಯಾಕಂದರೆ ನಾಳೆ ಮಟನ್ ಮಾಡ್ತೀವಲ್ವ, ಸೊ ಊಟ ಮಾಡೋಕ್ಕಾಗಲ್ಲ ಅಂತ ಉಪ್ಸಾರು ಮಾಡಿಕೊಂಡು ಊಟ ಮಾಡ್ತಾಯಿದ್ರು. ನಾನು ಇನ್ಸ್ಟಾದಲ್ಲಿ ಸ್ವಲ್ಪ ಎಡಿಟ್ ಇತ್ತು ಅಂತ ಮಾಡ್ತಾಯಿದ್ರೆ ಅವ್ರನ್ನ ಬರೋಷ್ಟ್ರೊಳಗೆ ಊಟ ಆಗಿತ್ತು. ಸೊ ಇದು ನಾಳಿನ ವ್ಲಾಗ್ ಆಗಿರುತ್ತೆ. ನಾನು ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿಲ್ಲ, ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಚಿಕನ್ ಮಾಡ್ತಾಯಿದ್ರು ಇವಾಗ. ಸಾಂಬಾರು ಆಲ್ರೆಡಿ ಆಗಿತ್ತು.
ಪ್ರಿಪ್ರೇಷನ್ ಮಾಡಿದ್ದೀರಾ? ಮಟನ್ ಸಾಂಬಾರ್ ಆಗಿದೆ.
ಆ
Mutton sambar. So mutton sambar ready.
ಇನ್ನು ಹಾಗೆ ನಮ್ಮ ಚಿಕ್ಕಪ್ಪನೂ ಬಂದಿದ್ದರು, ಅವ್ರಿಗೂ ಆಯ್ ಮಾಡಿ ಅಂತ ಆಯ್ ಮಾಡಿಸ್ತಾಯಿದ್ದೆ. ಇನ್ನು ನಾನು ಇನ್ನು ಪೂಜೆ ಮಾಡಿಬಿಡೋಣ ಅಂತ ರೆಡಿ ಆಗ್ತಾಯಿದ್ದೆ. ಇನ್ನು ಎಲ್ಲ ಪೂಜೆ ಎಲ್ಲ ಮಾಡಿದ್ಮೇಲೆ ಎಡೆದೆಲ್ಲ ವೀಡಿಯೋ ಮಾಡಬಾರ್ದು ಅಂತ ನಮ್ಮ ಪಪ್ಪ ಹೇಳಿದರು ಅಂದ್ಬಿಟ್ಟು ನಾವು ಮೂರು ಜನನೂ ವಿಭೂತಿ ಹಾಕ್ಕೊಂಡು ಪೂಜೆ ಮುಗಿಸ್ಕೊಂಡು ಈಚೆಗೆ ಬಂದ್ವಿ. ಸೊ ಎಲ್ಲ ಬಂದಿರೋರೆಲ್ಲ ಊಟ ಮಾಡಿದ್ರು. ಇನ್ನು ಕಳಸಾನ ದೇವ್ರ ಫೋಟೋದ ಹತ್ರ ಇಟ್ಟಿದ್ವಿ, ನೋಡ್ತಿರ್ಬೋದು ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ವ್ಲಾಗ್ನು ಇಷ್ಟೇ ಗೈಸ್, ಇದು ಛೋಟಾ ವ್ಲಾಗ್ ಆಗಿರುತ್ತೆ. ಸೊ ಗೈಸ್, ಈ ವ್ಲಾಗು ಇಷ್ಟೇ. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಟು Manjachar Kutumba YouTube channel. So meet to next vlog. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗುವ ಮುಂದಿನ ವಿಡಿಯೋದಲ್ಲಿ. Bye bye guys, love you all.